ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಸಿರುಗುಪ್ಪ ನಗರದ ಅರಳಿಗನೂರು ಕ್ರಾಸ್ನಲ್ಲಿ ಇರುವಂತಹ ವೈಷ್ಣವಿ ಇಂಡಿಯನ್ ಪೆಟ್ರೋಲ್ ಬಂಕಿಗೆ ಹೊಂದಿಕೊಂಡಿರುವ ವಾಹನಗಳ ತೂಕದ ಯಂತ್ರದ ಕೇಂದ್ರಕ್ಕೆ ತೂಕ ಮಾಡಿಸಲು ಬರುವ ನೂರಾರು ವಾಹನಗಳಿಂದ ಮುಖ್ಯ ರಸ್ತೆ ಸಂಪೂರ್ಣ ಬಂದ್ ಆಗಿರುವುದರಿಂದ ಸಂಚಾರಕ್ಕೆ ನಿತ್ಯವೂ ಕೂಡ ಕಿರಿಕಿರಿಯಾಗ್ತಾ ಇದೆ. ತಾಲೂಕಿನಿಂದ ಅಂತಾರಾಜ್ಯ ಸೀಮಾಂತರ ಪ್ರದೇಶದ ಆಧುನಿಕ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಹಲವಾರು ಅಕ್ಕಿ ಗಿರಣಿಗಳು ಇವೆ. ಅಲ್ಲದೆ ನೆರೆ ರಾಜ್ಯದಿಂದಲೂ ಕೂಡ ಬರುವ ವಾಹನಗಳ ತೂಗಿಸಲು ಸಾಲಾಗಿ ನಿಲ್ಲುತ್ತಿರುವುದರಿಂದ ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಹಾಗೂ ಸಾಯಂಕಾಲ ನಾಲ್ಕರಿಂದ ಆರರ ತನಕ ಅರಳಿಗನೂರು ರಸ್ತೆ ಹಾಗೂ ಆಧುನಿಕ ರಸ್ತೆಯಲ್ಲಿ ಚಲಿಸುವ ವಾಹನದ ಸಂಚಾರಕ್ಕೆ ತೊಂದರೆಯಾಗ್ತಾ ಇದೆ. ಬೆಳಿಗ್ಗೆ ಮತ್ತು ಸಾಯಂಕಾಲದ ವೇಳೆ ಸಂಚರಿಸುವ ವಿದ್ಯಾರ್ಥಿಗಳಿಗೆ, ಉದ್ಯೋಗಿಗಳಿಗೆ, ಪ್ರಯಾಣಿಕರಿಗೆ ಗಂಟೆಗಟ್ಟಲೆ ಸಮಯ ವ್ಯರ್ಥವಾಗುತ್ತೆ. ಅಲ್ಲದೆ ಈ ಭಾಗದಲ್ಲಿನ ರಾರವಿ ಹಾಗೂ ರಾವಿಹಾಳ್ ಗ್ರಾಮದಿಂದ ಬರುವ ಆಂಬ್ಯುಲೆನ್ಸ್ ವಾಹನಗಳಿಗೂ ಕೂಡ ರೋಗಿಗಳನ್ನ ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳಿಗೆ ನಿಗದಿತ ಸಮಯಕ್ಕೆ ತಲುಪಿಸಲು ಸಾಧ್ಯವಾಗ್ತಾ ಇಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಅಲ್ಲಿಯೇ ಎರಡು ಪೆಟ್ರೋಲ್ ಬಂಕ್ಗಳು ಇದ್ದು ಡೀಸೆಲ್ ಮತ್ತು ಪೆಟ್ರೋಲ್ ತುಂಬಿಸಲಿ ಅಂತ ಬರುವ ವಾಹನಗಳು ರಸ್ತೆಯ ಎರಡು ಬದಿ ನಿಲ್ಲುತ್ತವೆ. ವೈಷ್ಣವಿ ಬಂಕ್ನಲ್ಲಿ ಬಂದು ನಿಲ್ಲುವ ಭತ್ತದ ಹೊಟ್ಟು ಸಾಗಿಸುವ ಟ್ರ್ಯಾಕ್ಟರ್ಗಳು ಅಡ್ಡವಾಗ್ತಾ ಇದ್ದು ಪ್ರತಿದಿನವೂ ಕೂಡ ಸಮಸ್ಯೆ ತಪ್ಪದಾಗಿದೆ. ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಕಾರಣವಾಗಿರುವಂತಹ ತೂಕದ ಯಂತ್ರದ ವೇಬ್ರಿಡ್ಜ್ ಕೇಂದ್ರವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಸಮಸ್ಯೆ ಇತ್ಯರ್ಥ ಮಾಡಬೇಕು ಅಂತ ರಮೇಶ್ ಸಿದ್ದರಾಮಪ್ಪ ಅವರ ಒತ್ತಾಯವಾಗಿದೆ. Honnurappa Siruguppa, TV twenty four news.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.